ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಂಕೀಘಟ್ಟ ಗ್ರಾಮದಲ್ಲಿ ಜೋಡಿದಾರ್ ಶ್ರೀನಿವಾಸ ಮೂರ್ತಿರವರ ದೊಡ್ಡ ಮನೆಯ ಅಟ್ಟದ ಗೋಡೆಯ ಮೇಲೆ ಶ್ರೀನಿವಾಸ ಮೂರ್ತಿರವರ ತಾತ ಮುತ್ತಾತನ ಕಾಲದಲ್ಲಿ ನೆಲದಡಿಯಲ್ಲಿ ಸಿಕ್ಕ ಬೆಳೆಯುವ ಆಂಜನೇಯ ಸ್ವಾಮಿಯು ಸಿಕ್ಕಾಗ ಒಂದು ಗೆರೆಯಂತೆ ಮೂಡಿದ್ದು ಇಂದು ಪೂರ್ತಿ ಆಕಾರ ಬಂದಿದೆ ಹಾಗೂ ಇನ್ನೂ ಬೆಳೆಯುತ್ತಿದೆ. ಇದರ ಬಗ್ಗೆ ಮಾಹಿತಿಯನ್ನ ಜೋಡಿದಾರ್ ಶ್ರೀನಿವಾಸ ಮೂರ್ತಿರವರು ಮಾಧ್ಯಮದೊಂದಿಗೆ ಹಂಚಿಕೊಂಡರು.
ಹನುಮಾನ್ ಕಿ ಜೈ.
ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಕನಕಾಲಿನಲ್ಲಿ ಗೆಜ್ಜೆ ಘಲುಘಲುರೆನ್ನುತ ಝಣಕು ಝಣಕುರೆಂದು ಕುಣಿ ಕುಣಿದಾಡುತ್ತ ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ತುಂಬುರು ನಾರದ ಗಾನವನ್ ಪಾಡುತ್ತ, ತುಂಬುರು ನಾರದ ಗಾನವ ಪಾಡುತ್ತ ವೀಣೆಯ ಬಾರಿಸುತ್ತ ರಾಮನಾಮ ಪಾಡುತ್ತ ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ. ಪುರಂದರ ವಿಠಲನ ನೆನೆದು ಪಾಡುತ್ತಲೀ, ಪುರಂದರ ವಿಠಲನ ನೆನೆದು ಪಾಡುತ್ತಲೀಗ, ನೆನೆದು ಪಾಡುತ್ತಲಿ ಆಲಿಂಗನ ಮಾಡುತ್ತ, ನೆನೆದು ಪಾಡುತ್ತಲಿ ಆಲಿಂಗನ ಮಾಡುತ್ತ ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ ಧ್ವನಿಗೆ ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ನಮ್ಮ ಮನೆಗೆ.
ನಮಸ್ಕಾರ. ಇದಕ್ಕೆ ಮಹಡಿಯ ಆಂಜನೇಯ, ರಾಶಿ ಆಂಜನೇಯ ಮತ್ತು ಬೆಳೆಯೋ ಆಂಜನೇಯ ಅಂತ ಮೂರ್ನಾಲ್ಕು ಹೆಸರಿಂದ ಕರೀತಾರೆ. ಏನು ಅಂತಂದರೆ, ನಮ್ಮ ಮುತ್ತಾತ ರಾಮಸ್ವಾಮಿ ಅಯ್ಯಂಗಾರರ ಕನಸಿನಲ್ಲಿ ಸುಮಾರು ದಿವಸ ಒಂದು ಕನಸು ಬೀಳ್ತು. ನನ್ನ ಹಸುಗಳು ಕರುಗಳೆಲ್ಲ ತುಳಿತಾ ಇದೆ, ನನಗೊಂದು ಈ ಜಾಗದಲ್ಲಿ ಜಾಗ ಮಾಡಿಕೊಡು ಅಂತ ಅಂದಾಗೆ ಅವರು ಏನೋ ಮಾಮೂಲಿ ಕನಸು ಅಂತ ಉದಾಸೀನ ಮಾಡಿದ್ರು. ಒಂದು ವಾರ ಒಂದೇ ಸಮ ಅದೇ ಥರ ಕನಸು ಬೀಳ್ತು. ಆಮೇಲೆ ಏನಿರ್ಬೋದು ನೋಡೋಣ ಅಂತಂದ್ಬಿಟ್ಟು ನಮ್ಮ ಕೊಟ್ಟಿಗೆ ಇತ್ತು, ದೊಡ್ಡ ಕೊಟ್ಟಿಗೆ. ಆ ಕೊಟ್ಟಿಗೆಯಲ್ಲಿ ಸುಮಾರು ನೂರಾರು ಹಸುಗಳನ್ನು ಅವಾಗ ಸಾಕ್ತಾಯಿದ್ರು. ಆ ಕೊಟ್ಟಿಗೆಯಲ್ಲಿ ಅವ್ರು ಕನಸು ಬಿದ್ದ ಜಾಗದಲ್ಲಿ ಅಗಸಿದಾಗ ಅಲ್ಲೊಂದು ಕಲ್ಲು ಸಿಕ್ತು. ಆ ಕಲ್ಲಲ್ಲಿ ಆಂಜನೇಯನ ಗೆರೆ ಇತ್ತು, ಒಂದು ಚಿತ್ರ, ಸುಮ್ಮನೆ ಚಿತ್ರ ಇದೇ ಇರ್ಬೋದು ಅಂದ್ಬಿಟ್ಟು ಅವರು ಕನಸಲ್ಲಿ ಬಿದ್ದಿದ್ದ ಜಾಗದಲ್ಲಿ ಫಿಕ್ಸ್ ಮಾಡಿದ್ರು. ಫಿಕ್ಸ್ ಮಾಡಿದ್ಮೇಲೆ ಅದು ಕ್ರಮೇಣ ಹಂಗೆ ಮುಂದಕ್ಕೆ ದಪ್ಪ ಆಗ್ತಾ ದಪ್ಪ ಆಗ್ತಾ ಉಬ್ತಾ ಇದೆ. ಮಾಗಡಿಲಿ ಬೆಳೆಯೋ ರಂಗ ಯಾವ ರೀತಿ ಉಬ್ತಾ ಇದೆಯೋ ಅದೇ ರೀತಿ ಇದು ಮುಂದಕ್ಕೆ ಉಬ್ತಾ ಇದೆ. ಚಿತ್ರ ಹೈಟ್ ಮಾತ್ರ ಅಷ್ಟೇ ಇರೋದು, ಮುಂದಕ್ಕೆ ಚಿತ್ರ ಕ್ಲೀನಾಗಿ ಕಾಣಿಸ್ತಾ ಇದೆ. ಬರೀ ಗೆರೆ ಇದ್ದಿದ್ದು. ನಾವು ಸಣ್ಣ ಮಕ್ಕಳಲ್ಲಿ ಹುಡುಗರಿದ್ದಾಗ ನೋಡಿದಾಗ ಬಾಲ ಇಷ್ಟೇ ಇದ್ದಿದ್ದು, ಪೂರ್ತಿ ಬಾಲ ಇರಲಿಲ್ಲ. ಈ ಗಂಟೆ ಎಲ್ಲ ಏನಿರಲಿಲ್ಲ. ಈಗೆಲ್ಲ ಗಂಟೆ ಇದೆ, ಬಾಲ ಹಿಂಗೆ ತಿರ್ಕೋತಾ ಇದೆ. ಮತ್ತು ಇಲ್ಲಿ ಬೆರಳುಗಳ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬೆರಳು ಸರಿಯಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬಳ್ಳಿಗಳು ಮತ್ತು ಎಲೆಗಳು ಇವೆಲ್ಲ ಇದೆ, ಇದೆಲ್ಲ ಏನು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಕಡಗಗಳು ಬಂದಿರಲಿಲ್ಲ, ಕಡಗಗಳು ಬರ್ತಾ ಇದೆ. ಮತ್ತು ಇಲ್ಲಿ ಬಳ್ಳಿ ಒಂದು ಹೋಗ್ತಾ ಇದೆ. ಇಲ್ಲಿ ಪಂಚೆಯ ಸೆರಗು ಒಂದು ನೆರಿಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಚಡ್ಡಿಗಳೆಲ್ಲ ಏನು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಇದು ಚಡ್ಡಿ ಎಲ್ಲ ಕ್ಲೀನಾಗಿ ಮೂಡ್ತಾ ಇದೆ. ಕಾಲಲ್ಲಿ ಕಡಗನು ಸಹ ಕ್ಲೀನಾಗಿ ಕಾಣ್ತಾ ಇದೆ. ಮತ್ತು ಎದೆ ಇಷ್ಟು ದಪ್ಪ ಇರ್ತಿರಲ್ಲ, ಈ ಪೈಲ್ವಾನ್ಗಳಿಗೆ ಬಂದಂಗೆ ಎದೆಗಳು ಕಾಣಿಸ್ತಾ ಇದೆ. ಹೊಟ್ಟೆ ಈ ಥರ ದಪ್ಪ ಆಗಿರಲಿಲ್ಲ, ತೆಳ್ಳಗೆ ಇತ್ತು. ಆಮೇಲೆ ಈ ಕಾಲೆಲ್ಲ ಗುಂಡಿಗಿರಲಿಲ್ಲ, ಮೊದಲು ಫ್ಲಾಟ್ ಆಗಿತ್ತು. ಈ ಕಾಲೆಲ್ಲ ನಮ್ಮ ಕಾಲ್ ಥರ ಗುಂಡು ಗುಂಡುಗಾಗ್ತಾ ಇದೆ. ಈ ರೀತಿ ಆಂಜನೇಯ ಬೆಳೀತಾ ಇದೆ. ಇದು ಬಾಲ ಕ್ರಾಸ್ ಆಗಿ ಗಂಟೆಗೆ ಇಲ್ಲಿ ನಾಲಿಗೆನೂ ಸಹ ಬರ್ತಾ ಇದೆ. ಮೊದಲು ನಾಲಿಗೆ ಇರಲಿಲ್ಲ. ಇಲ್ಲಿ ಜುಟ್ಟಿರಲಿಲ್ಲ ಆಂಜನೇಯನಿಗೆ, ಪುಳ್ಳಿ ಜುಟ್ಟು ಅಂತಾರಲ್ಲ, ಆ ಜುಟ್ಟು ಶಿಕೆ ಅಂತ ಕರಿತಾ ಇದ್ರು. ಈ ಜುಟ್ಟು ಸಹ ಬರ್ತಾ ಇದೆ. ಇದೆಲ್ಲ ಬಳ್ಳಿಗಳು. ಈ ರೀತಿ ಆಂಜನೇಯ ಪ್ರತಿಯೊಂದು ಕ್ಲೀನಾಗಿ ಮೂಡ್ತಾ ಇದೆ.
ಈಗ ಮೊದಲು ಈ ಬೆರಳುಗಳು ಮತ್ತು ಈ ಮಧ್ಯದ ಹಳ್ಳ, ಈ ಕೈಯಿನ ಮೊದಲೇ ನಮ್ಮ ಕೈಲಿ ಯಾವ ಥರ ಹಳ್ಳ ಇರುತ್ತೆ ಆ ಥರ ಹಳ್ಳ ಇದೆಲ್ಲ ಏನಿರಲಿಲ್ಲ. ಈಗ ಹಳ್ಳದ ಥರ ಮತ್ತು ಇದು ಹುಬ್ಬು ಇದೆಲ್ಲ ಕಾಣಿಸ್ತಾ ಇದೆ. ಇದಕ್ಕೆ ಇಲ್ಲಿ ಮುಟ್ಟಿದ್ರೆ ಫೀಲ್ ಮಾಡಿದ್ರೆ ಕೋರೆಯಲ್ಲೂ ಸಹ ಒಂದು ಕಾಣಿಸ್ತಾ ಇದೆ, ಬರುತ್ತೆ, ಮುಟ್ಟಿದ್ರೆ ಫೀಲ್ ಆಗುತ್ತೆ. ಈ ರೀತಿ ಆಂಜನೇಯ ಕ್ಲೀನ್ ಸಂಪೂರ್ಣವಾಗಿ ಒಂದು ಚಿತ್ರ, ಬರೀ ಗೆರೆ ಇದ್ದಂಥ ಆಂಜನೇಯ ಸಂಪೂರ್ಣ ಉಬ್ಬು ಚಿತ್ರವಾಗಿ ಈಗ ರೂಪುಗೊಂಡಿದೆ. ಮೊದಲು ನಮ್ಮ ತಾತನ ಕಾಲದಿಂದ ಇದಕ್ಕೆ ಅಭಿಷೇಕ ಪೂಜೆಗಳ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು. ನವರಾತ್ರಿ ಟೈಮ್ನಲ್ಲಿ 10 ದಿವಸ ಇಲ್ಲಿ ಪಾರಾಯಣ, ರಾಮಾಯಣ ಪಾರಾಯಣ ಮಾಡ್ತಾಯಿದ್ರು. ಸುತ್ತ 10-14 ಹಳ್ಳಿಯವರೆಲ್ಲರೂ ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ಹಳ್ಳಿಯವ್ರು ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. 10 ದಿವಸನೂ ಇಲ್ಲಿ ಪಾರಾಯಣ ಮಾಡಿ 10 ದಿವಸನೂ ಅವ್ರಿಗೆಲ್ಲ ಊಟ ಮಾಡ್ತಾಯಿದ್ವು. ಈಗ ಕಾಲಕ್ರಮೇಣ ಸುಮಾರು ಈಗ ಒಂದು 10-15 ವರ್ಷದಿಂದ ಈ ರಾಮಾಯಣ ಪಾರಾಯಣ ಎಲ್ಲ ನಿಂತೋಗಿದೆ ನಾವು ಇದು ಆದಮೇಲೆ. ಜೊತೆಗೆ ಈಗ ಇದಕ್ಕೆ ರಾಶಿ ಹನುಮ ಅಂತ ಯಾಕೆ ಕರೀತಾ ಇದ್ರು ಅಂತಂದ್ರೆ, ನಮ್ಮಲ್ಲಿ ತುಂಬ ಭತ್ತಗಳು ಬರ್ತಾ ಇತ್ತು. ಆ ಭತ್ತ ಬಂದಿದ್ದ ಫುಲ್ಲು ಇದ್ರ ಕಾಲು ಪೂರ್ತಿ ಮುಚ್ಚೋರ್ಗು ಭತ್ತನ ರಾಶಿ ಹಾಕೋರು ಬಂದ ಮೊದಲನೇ ಸಲ ಬಂದಾಗ ಅದಕ್ಕೆ ರಾಶಿ ಹನುಮ ಅಂತಲೂ ಕರಿತಾ ಇದ್ರು. ಇದು ಬೆಳೆಯೋದ್ರಿಂದ ಬೆಳೆಯೋ ಹನುಮ ಅಂತಲೂ ಕರೀತಾರೆ. ಮತ್ತು ಮಾಡಿ ಮೇಲೆ ಇರೋದ್ರಿಂದ ಮಹಡಿ ಹನುಮ ಅಂತಲೂ ಸಹ ಕರೀತಾರೆ. ನಮ್ಮನೆಯ ರಕ್ಷಣೆಯನ್ನು ಮಾಡುವಂಥ ಒಂದು ಹನುಮ. ಈ ಮನೆಗೆ ಯಾವುದೇ ಮಾಟ ಮಂತ್ರ ಆಗ್ಬೋದು, ಭೂತ ಪಿಶಾಚಿ ಪೀಡೆಗಳು ಯಾವುದೋ ಸೋಕೋದಿಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ನಮ್ಮೂರಲ್ಲಿ ಒಂದು ಹುಡುಗಿಗೆ ಒಂದು ದೆವ್ವ ಹಿಡಿದ್ಬಿಟ್ಟಿತ್ತು. ಅವಾಗ ಒಂದು ಬಂದಾಗ ನಮ್ಮ ತಂಗಿಯ ಫ್ರೆಂಡ್ ಹುಡುಗಿ ಸತ್ತೋಗಿದ್ದವಳು, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ಲು. ಒಂದ್ಸಲಿ ನಾನು ಆ ಹುಡುಗಿ ನೋಡಬೇಕು ಅಂತ ಅಂದ್ಬಿಟ್ಟು ದೆವ್ವ ಹಿಡ್ದಾಗ ಹೋದಾಗ ಆ ಹುಡುಗಿ ನನಗೆ ಹೇಳ್ತು, ನಮ್ಮ ತಂಗಿ ಮತ್ತು ಆ ಹುಡುಗಿ ಇಬ್ಬರು ಒಂದು ಜೊತೆಲಿ ಫೋಟೋ ತೆಗೆಸ್ಕೊಂಡಿದ್ರು. ಬೈಕೆ ಆ ಫೋಟೋ ಅರ್ಧಾಕ್ಬಿಟ್ಲು ನಮ್ಮ ಹುಡುಗಿ, ನಮ್ಮ ತಂಗಿ. ಅವಾಗ ಕೇಳ್ತು, ಏನಪ್ಪ ಇದು ಸೀನಪ್ಪಣ್ಣ ಹೋಗಿ ನನ್ನ ಫೋಟೋ ನಿಮ್ಮ ತಂಗಿ ಅರ್ಧಾಕ್ಬಿಟ್ಲಲ್ಲ ನೋಡಿ ಸರಿನಾ ಇದು ಅಂತ ಕೇಳಿ ನಮ್ಗೆ ಆಶ್ಚರ್ಯ. ನಾನು ಫೋಟೋ ಹಾಕಿದಾಗ ಅರ್ಧ ಹಾಕ್ದಾಗ ಯಾರೂ ಇರಲಿಲ್ಲ. ಅವ್ರ ಮನೆಗೆ ಹೋದಾಗ ಹುಡುಗಿ ಕೇಳ್ತು. ಆಮೇಲೆ ಇನ್ನೊಬ್ಬರು ಇದ್ದವರು, ಈ ಬೇರೆಯವ್ರನ್ನೆಲ್ಲ ಬಂದು ಹಿಡ್ಕೊಂಡಿದ್ದು ಎಲ್ಲ ಹೋಗಿ ಆ ಹುಡುಗಿನ ಹೋಗಿ ಹಿಡ್ಕೋ ಅಂತ ಕೇಳಿದಾಗ, ಇಲ್ಲ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಆ ಕಾಂಪೌಂಡ್ ಹತ್ರಕ್ಕೆ ಹೋಗುವಷ್ಟು ಸಾಕು ಆಂಜನೇಯ ಬಾಲ್ದಲ್ಲಿ ಹೊಡೆದ್ಬಿಡೋದು ನನಗೆ, ನನ್ನ ಎದ್ದು ಓಡ್ ಬಂದ್ಬಿಟ್ಟೆ ಅಂತ ಆ ಹುಡುಗಿ ಹೇಳಿದ್ದು ನನಗೆ ಈಗಲೂ ಸಹ ನಾನು ದೆವ್ವ ಪೀಡೆ ಪಿಶಾಚಿ ಎಲ್ಲ ನಂಬಲ್ಲ. ಆ ಹುಡುಗಿ ಅದು ಆಶ್ಚರ್ಯ ನನಗೆ, ಹೆಂಗೆ ಆ ಹುಡುಗಿ ಹೇಳ್ತು, ಅದೆಲ್ಲೋ ಇದ್ದಿದ್ದು ಹುಡುಗಿ ಇಲ್ಲೆಲ್ಲೋ ಆಗಿದ್ದ ಕಾರ್ಯಕ್ರಮ ಯಾವ ಹೆಂಗೆ ಗೊತ್ತಾಯಿತು ಅನ್ನೋದ್ರಿಂದ ಅವಾಗ ನನಗೂ ಈ ದೇವ್ರ ಮೇಲೆ ಸ್ವಲ್ಪ ಭಕ್ತಿಗಳು ಎಲ್ಲ ಬಂತು. ನಾವು ಪ್ರತಿ ದಿವಸ ಇದಕ್ಕೆ ಬೆಳಗ್ಗೆ ಸಾಯಂಕಾಲ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ವಾರಕ್ಕೆ 2 ದಿವಸ ಮಂಗಳವಾರ ಮತ್ತು ಶುಕ್ರವಾರ ಹಾಲಭಿಷೇಕವನ್ನು ಮಾಡ್ತೀವಿ. ವಿಶೇಷ ದಿವಸದಲ್ಲಿ ಪಂಚಾಮೃತ ಅಭಿಷೇಕನ ಸಹ ಈ ದೇವ್ರಿಗೆ ಮಾಡ್ತಾ ಇದ್ದೀವಿ.
ನೀವು ನೋಡಿದ್ದು ಗೆರೆ ಇದ್ದಂಗಿತ್ತು ಅಂತಂದರೆ ಸುಮಾರು ಎಷ್ಟು ವರ್ಷ ಆಗಿರ್ಬೋದು?
ಅಲ್ಲ, ನಾನು ನೋಡಿದಾಗ ಗೆರೆ ಇರಲಿಲ್ಲ. ನಾವು ತಂದಾಗ ಇದು ಫಿಕ್ಸ್ ಮಾಡಿದಾಗ ಗೆರೆ ಇತ್ತು. ನಾನು ನೋಡಿದಾಗ ಇದೆಲ್ಲ ಇಷ್ಟೊಂದು ದಪ್ಪ ದಪ್ಪ ಆಗಿ ಕಾಣ್ತಾ ಇರಲಿಲ್ಲ, ತೆಳ್ಳಗಿತ್ತು. ಈಗೆಲ್ಲ ದಪ್ಪ ಆಗಿದೆ. ಸುಮಾರು ಜನ ಬಂದಿರೋರು ಅವರು ಸಹ ನೋಡಿರೋರು ಹೇಳಿದ್ದಾರೆ.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಅಂತ?
ಸುಮಾರು ಒಂದು 100 ವರ್ಷದ್ದು ಆಗಿರ್ಬೋದು ಅಂತ ಅನ್ಸುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.